ಸಮಾನ ಕೆಲಸಕ್ಕೆ ಸಮಾನ ವೇತನ. ನಮ್ದು ಹದಿನೆಂಟು ವರ್ಷ ಇದ್ರ ನಮಗೆ ಕೊಡೋದು ಮೂವತ್ತೊಂದು ದಿನಕ್ಕ ಹನ್ನೊಂದು ಸಾವಿರದ ಮುನ್ನೂರ ಐವತ್ತು ಕೊಡ್ತಾರ. ಅನ್ನ ಮೂವತ್ತು ಮೂವತ್ತು ದಿನಕ್ಕ ಹನ್ನೊಂದು ಸಾವಿರ ಕೊಡ್ತಿದಾರ. E S I P F ಕೊಡ್ತು ಅಂತಂದ್ರ ಒಂದ್ ರೂಪಾಯಿ ಕಟ್ಟಿದಿಲ್ಲ. ಡಿ ಸಿ ರಾಜನ ಕಾಂಟ್ರಾಕ್ಟ್ ಕೊಟ್ಟರು ಒಂದು ವರ್ಷ ಪಿ ಎಫ್ ಕಟ್ಟಿಲ್ಲ, ಒಂದು ವರ್ಷ ಪಿ ಎಫ್ ಅನ್ನ ಕಟ್ಟಿಲ್ಲ ಸರ್. ಪ್ರತಿ ಸಾರಿ ನಾವೇ ಆಯ್ತದ ಸರ್. ಅದಕ್ಕೆಲ್ಲ ವಿಷ ಕುಡಿದು ಸತ್ತು ಹೋಗ್ಬಿಡೋಣ ಅಂತ ಒಂದು ನಿರ್ಧಾರಕ್ಕೆ ಬಂದ್ಬಿಟ್ಟಿದ್ವಿ ಸರ್.
ನೋಡ್ರಿ,
ಸತ್ತು ಹೋಗ್ಬಿಡೋಣ ಅಂತ ನಿರ್ಧಾರಕ್ಕೆ ಬಂದಿದ್ದೀವಿ. ಪ್ರತಿಯೊಬ್ಬ ಕಾಂಟ್ರಾಕ್ಟರ್ ಸರ್, ಪ್ರತಿಯೊಬ್ಬರಿಗೆ ನಾವು ಕಾಲಿಡ್ಕೊಂಡಿವಿ ಸರ್. ಮಿನಿಸ್ಟರ್ ತಕ್ಕ ಹೋದ್ವಿ ಸರ್. ಇವತ್ತು ರಾತ್ರಿ ಫೋನ್ ಮಾಡಿ ಹೇಳ್ತಾರ, ಆ ಮುಂಜಾನೆ ಮಾಡ್ಕೊಂತಾರ. ಮುಂಜಾನೆ ಹೋಗಿ ಅಧಿಕಾರಿ ಕೇಳಿದ್ರೆ ಫೋನ್ ಮುಖಾಂತರ ಆದ್ರೆ ಏನಾಯ್ತು?
ಹೇಳು, ಹೇಳು ಸರ್.
ಫೋನ್ ಮುಖಾಂತರ ಇದ್ರೆ ಏನಾಗುತ್ತೋ? ನೀನು ಬರಣಿಗೆ ಬರ್ಸಂಬ ಲೀಸ್ಟ್ ಮಾಡ್ಕೊಂಬಂದ್ರ, ಏ ಎರಡನೇ ಪೇಜ್ನ ಫಾಲ್ಟ್ ಐತೆ, ಅದನ್ನ ಸರಿ ಮಾಡ್ಕೊಂಬ ಸರ್. ನಾವೇನು ಸರ್, ಇವ್ರು ಇವ್ರ ಆಫೀಸ್ ಮುಂದೆ ವಿಷ ಕುಡಿದು ಸತ್ತೋಗ್ಬಿಟ್ರೆ ಇವ್ರು ಸ್ವಂತ ಆಗ್ತಲ್ಲ ಸರ್. ಕಾಂಟ್ರಾಕ್ಟ್ರು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇನ್ವಾಲ್ವ್ಮೆಂಟ್ ಏನು ಸರ್? ಕಾಂಟ್ರಾಕ್ಟ್ ಅದನ್ನು ಪ್ರತಿ ತಿಂಗಳ ಏಳನೇ ತಾರೀಕಿಗೆ ಪೇಮೆಂಟ್ ಹಾಕ್ಬೇಕಂತ ಅಗ್ರಿಮೆಂಟ್ ಮಾಡ್ಕೊಂಡಿರ್ತಾರೆ ಸರ್. ಡಬಲ್ ಇ ಅದನ್ನ ನಾನು ಅದನ್ನ ನಾನು ಕೇಳಿದ್ರೆ ಅದನ್ನ ಕೇಳಕ್ ನೀನು ಯಾರು? ಅವ್ನು ಬೇಕಿದ್ದ ಹಾಕ್ತೀನಿ ಕೆಲಸ ಬಿಡು ನೀನು. ಏನು ಸರ್ ಇದು? ಇಷ್ಟು ದೌರ್ಜನ್ಯ ಏನು ಸರ್ ಇದು? ಅಂದ್ರೆ ನಾವು ಸಾಮಾನ್ಯವಾಗಿ ನಾವು ಬದುಕಂಗ ಇಲ್ಲ.
ಇಲ್ಲ. ಇಲ್ಲ.
ನಾವು ಸತ್ತು ಹೋಗ್ಬೇಕು.
ಹೌದು, ಎಲ್ಲ ಬ್ರಿಟಿಷ್
ಬದುಕಾಗ ಪ್ರಪಂಚದಾಗ ನಮ್ಮ ಬದುಕಾಗ ಅರ್ಹತೆನೇ ಇಲ್ಲ ಸರ್.
ಕೆಲಸ ಮಾಡಬೇಕು ಇವ್ರಿಗೆ.
ಕೆಲಸ ಮಾಡಿ ಸರ್. ಪ್ರತಿ ನೈಟು ಪ್ರತಿ ನೈಟು ಕೆಲಸ.
ಸಂಬಳದ ಸತ ಹಂಗೆ ಮಾತಾಡು, ಸಂಬಳ ಇಷ್ಟು ಕೊಡ್ತಾರಂತ.
ಬಾಬಾ ಹೇಳು, ನೀನು ಹೇಳುವ ಬಾ. ಏನ ಎಲ್ಲಾರು ಹೇಳ್ಬೇಕು.
ಕೊಡ್ತಂತ ನಮ್ಮ ಮೇಲೆ ಅಲ್ಲಿ ಹೋಗಿಲ್ಲ ನಾವು.
ಯಾರು?
ಎಜ್ಕೊಟ್ಟಿನಿ ನಾನು.
ಹೌದಾ?
ಅಲ್ಲಿ ಹೋಗಿಲ್ಲ ಅಂತ. ಇವ್ರನ್ನೇ ಕೇಳ್ಬೇಕಂತ ಬಂದು ಸೆಕ್ಷನ್ ಆಫೀಸರ್ ಎ ಡಬ್ಲ್ಯೂ ಕೇಳ್ಬೇಕಂತ ಸಂಬಳ.
ಒಂದೆರಡು ನಿಮಿಷ ಮಾತಾಡಿ.
ಡಬಲ್ ಸರ್ ಹತ್ರ ಹೋದ್ರೆ ನಿಮ್ಗೆ ಯಾರು ಸೆಕ್ಷನ್ ಸೆಕ್ಷನ್ ಆಫೀಸರ್ ಉಂಟು, ಎ ಡಬ್ಲ್ಯೂ ಉಂಟು. ನೀವು ಏನಿದ್ರು ಅವ್ರ ಹತ್ರ ಹೋಗ್ಬೇಕು, ನನ್ನ ಹತ್ರ ಬರೋ ಸಂಬಂಧ ಇಲ್ಲ.
ಬರೋದಿಲ್ಲ ಅಂತಾರ.
ಒಂದು ಅಂಡರ್ಲೈನ್ ಅಲ್ಲಿ ಅವರೇ ಸರ್ ಅದ್ರ ಕಾರಣ. ಮೂಲ ಮಾಲೀಕರು ಅವರೇ. ನಾಳೆ ಕಾಂಟ್ರಾಕ್ಟ್ ಇಲ್ಲಪ್ಪ, ಅವ್ನು ಓಡಾಗಿದಾರ ಅಂತಂದ್ರೆ ಸಂಬಳ ಹಾಕ್ಬೇಕಾಗ್ತದೆ.
ಇವರೇ ಹಾಕ್ಬೇಕು, ಹೌದು, ಕರೆಕ್ಟ್. ಸರ್ಕಾರದವ್ರು ಹಾಕ್ಬೇಕು.
ಅವರೇ ಈ ತರ ಮಾತಾಡಿದಾಗ ನಾವು ಕಾರ್ಮಿಕರು ಎಲ್ಲಿ ಹೋಗೋಣ?
ಸಾಯ್ಬೇಕು ನಾವು. ಇವ್ರ ಹೆಣಗಳು ತಂದು ಇವ್ರಿಗೆ ಮ- ಇವ್ರ ಆಫೀಸ್ ಮುಂದೆ ಇಡಬೇಕು.
ಬಿಲ್ ಫಾಲೋಅಪ್ ಮಾಡ್ಬೇಕಂದ್ರೂ ಲೇಬರ್ಸ್ ಮಾಡ್ಬೇಕು. ಇಂಡೆಂಟ್ ಹಾಕ್ಸ್ಬೇಕಂದ್ರೂ ಲೇಬರೇ ಫಾಲೋಅಪ್ ಮಾಡ್ಬೇಕು. ಅಲ್ಲಿಂದ ಗ್ರಾಂಟ್ ತರ್ಸ್ಬೇಕಂದ್ರೂ ಎಮ್ ಎಲ್ ಎ ಸಾಹೇಬ್ರು ಹಿಡ್ಕೊಂಡು, ಎಂ ಪಿ ಸಾಹೇಬ್ರು ಹಿಡ್ಕೊಂಡು, ಅವ್ರನ್ನ ಹಿಡ್ಕೊಂಡು ಗ್ರಾಂಟ್ ಹಾಕ್ಸ್ಬೇಕು. ಮತ್ತೆ ಸ್ಯಾಲ್ರಿನೂ ನಾವೇ ಹಾಕ್ಸ್ಬೇಕು. ಅಂತಂದ್ರಲ್ಲಿ ಡಬಲ್ ಇ ಸಾವಿರದ ಇದರಲ್ಲಿ ಏನ್ ಪಾತ್ರ ಇದೆ?
ಏನೈತೆ? ಏನ್ ಕೆಲಸ
ಅವ್ರ ಏನ್ ಕೆಲಸ?
ಅಲ್ಲ ಸರ್, ಮಾತಾಡಿದ್ರೆ ತೆಗೆದು ಬಿಡು ಅಂತಾರೆ.
ಸರ್, ಸರ್, ಬೇಡ.
ಮತ್ತೆ ಇವ್ರೇ ಭಾಳ ಮಾತಾಡ್ತಾರೆ, ತೆಗ್ದು ಬಿಡು ಅಂತ ಹೇಳ್ತಾರೆ.
ಸರ್ ಬೇಡ.
ಸ್ವಲ್ಪ ಮಾತಾಡಿದ್ರೆ ತೆಗ್ದು ಬಿಡು ಅಂತ ಹೇಳ್ತಾರೆ.
ಸರ್.
ಹೆಂಗ್ ಬರ್ಬೇಕು?
ನಮ್ಮ ಕೆಲಸ ಸೆಕ್ಷನ್ ಆಫೀಸರ್ ರಾಜೇಶ್ ಸರ್ ಆಮೇಲೆ ಡಬಲ್ ಸರ್ ಸರ್ ಕೆಲಸಕ್ಕೆ ಹೋಗ್ರ ಅಂತಾರೆ ಸರ್. ಪೇಮೆಂಟ್ ಅಂತ ಸರ್ ಇವ್ರು ನಮ್ಮ ಆಫೀಸ್ನಿಂದ ಕ್ಲಿಯರ್ ಐತೆ ಅಂತಾರೆ ಸರ್. ಬಿಲ್ ಕೆಲಸ ಆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಫೀಸರ್.
ಸರ್ ನಮಸ್ಕಾರ.
ಸರ್ ನಮಸ್ತೆ. ಹಾ,
ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಫೀಸ್ಗೆ ಹೋದ್ರು ಟೈಮ್ ಎಕ್ಸ್ಚೇಂಜ್ ಬರ್ತಾರಪ್ಪ, ವಾಪಸ್ ಕಳ್ಸಿದ್ವಿ ಸರ್. ಎಷ್ಟು ದಿನ ಆಗ್ತಾ, ಎಷ್ಟು ದಿನ ಆಗ್ತು?
ಆಯ್ತಪ್ಪ. ಈಗ ಸಾಹೇಬ್ರೆ, ನಿಮಗೆಲ್ಲ ವಿಚಾರಗಳು ನಿಮ್ಮ ಇಲಾಖೆ ಸಿಬ್ಬಂದಿ ಅವರು ನಿಮಗೆಲ್ಲ ವಿಚಾರಗಳು ಅವಗಣನೆಗೆ ಇದಾವ. ಅವ್ರಿಗೆ ಅನ್ಯಾಯ ಮಾಡಿದಿರ ತಡ್ರಿ, ಹೇಳ್ತೀನಿ. ಅಲ್ಲ ಸರ್, ಇಲ್ಲ ಅನ್ನೋದಲ್ಲ, ನೀವು ಅವ್ರಿಗೆ ಸಂಬಳ ಕೊಟ್ಟಿಲ್ಲ. ಆಮೇಲೆ ಅವನ ಗುತ್ತಿಗೆದಾರ ಇವತ್ತು ಏ ನಮ್ಮಲ್ಲಿ ನೀವು ಯಾರು ಅಪಾಯಿಂಟ್
ಮಾನ್ಯ ನೀರಾವರಿ ಸಚಿವರು, ಜಲಸಂಪನ್ಮೂಲ ಸಚಿವರು, ರಾಜ್ಯದ ಉಪಮುಖ್ಯಮಂತ್ರಿಗಳು, ವಿಶೇಷವಾಗಿ ಬಳ್ಳಾರಿ ಜಿಲ್ಲೆ ಕೂಡ ಉಸ್ತುವಾರಿ ಸಚಿವರಾಗಿ ಕಾರ್ಯನಿರ್ವಹಿಸಿದರು ಡಿ ಕೆ ಶಿವಕುಮಾರ್ ಸಾಹೇಬ್ರೆ, ನಿಮ್ಮ ಸರ್ಕಾರ ನಿಜವಾಗ್ಲೂ ರೈತರ ಪರವಾಗಿದ್ರೆ ರೈತರು ಇವಾಗ ಏನಾದರೂ ಒಂದು ಹೊಲದಲ್ಲಿ ಬೆಳೆ ಬೆಳಿಬೇಕಂದ್ರೆ ಇಂಥ ಲಸ್ಕರ್ಗಳು, ಗ್ಯಾಂಗ್ ಮ್ಯಾನ್ಗಳೇ ಕಾರಣ. ನಮ್ಮ ಸರ್ಕಾರಕ್ಕೆ ಯೋಗ್ಯತೆಗೆ ಪರ್ಮನೆಂಟ್ ನೌಕರಿಗಳನ್ನ ತಗೊಳಕ್ ಆಗ್ತಾ ಇಲ್ಲ. ಆದ್ರೆ ಇಪ್ಪತ್ತು ವರ್ಷದಿಂದ ಗುತ್ತಿಗೆ ಆಧಾರದ ಮೇಲೆ ಇವರೆಲ್ಲ ದುಡಿತಾ ಇದ್ದಾರೆ ರೈತರ ಪರವಾಗಿ. ಇಂಥವ್ರಿಗೆ ನೀವು ಸಮಯಕ್ಕೆ ಸರಿಯಾಗಿ ಸಂಬಳ ಹಾಕಿದ್ರೆ ಹೆಂಗ್ರಿ ಸ್ವಾಮಿ? ನಿಮ್ಮ ಯೋಗ್ಯತೆಗಂತೂ ಪರ್ಮನೆಂಟ್ ನೌಕರಿಗಳನ್ನ ಎಂಪ್ಲಾಯ್ಸ್ ತಗೊಳಕ್ ಆಗ್ತಾ ಇಲ್ಲ.
ಕೊಡೋಕ್ಕಾಗದಿಲ್ಲ,
ಇಲ್ಲ ಸ ಹೆಸರಿಗೆ ಮಾತ್ರ ಕಾನೂನು ಹೇಳ್ತಾ ಇದಾರೆ, ಸಮಾನ ಕೆಲಸಕ್ಕೆ ಸಮಾನ ವೇತನ ಅಂತ. ಎಲ್ಲಿದೆ ಸ್ವಾಮಿ ಕೇಳ್ರಿ. ಹದಿನೆಂಟು ಸಾವಿರ ರೂಪಾಯಿ ಕೊಡ್ಬೇಕಾದಲ್ಲಿ ಹನ್ನೊಂದು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ. ನಾಲ್ಕು ನಾಲ್ಕು ತಿಂಗಳಾದ್ರೂ ಕೂಡ ಇವರಿಗೆ ಪಿ ಎಫ್ ಇಲ್ಲ, ಏನಿಲ್ಲ, ಸಂಬಳನೂ ಇಲ್ಲ.
ಪಿ ಎಫ್ ಕೊಟ್ಟಿಲ್ಲ,
ಸಂಬಂಧಪಟ್ಟರು ಅಂದ್ರೆ ಇವಾಗ ಅಂದ್ರೆ ಇವಾಗ ಇಲ್ಲಿ ಇನ್ನೂ ಒಂದು ಸಮಸ್ಯೆ ಏನಪ್ಪ ಅಂದ್ರೆ, ಗ್ಯಾಂಗ್ ಮ್ಯಾನ್ಗಳಿಗೆ ನೀರಿದ್ದಾಗ ಮಾತ್ರ ಕಾಲದ ಸಂಬಳ ತಗೊಂತಾರಂತೆ,
ಬೆದರಿಕೆ ಮತ್ತೆ
ಆರು ತಿಂಗಳು ತಗೊಂತಾರೆ ಸರ್.
ನೀರಿಲ್ಲ ಇದ್ದಾಗ ಇವ್ರನ್ನ ಕೆಲಸದಿಂದ ತೆಗೆದಾಕ್ತಾರಂತೆ. ಇದು ಯಾವ ನ್ಯಾಯ ಸ್ವಾಮಿ ಇದು?
ಆರು ತಿಂಗಳು ತಗೊಂಡು ಆರು ತಿಂಗಳು ತೆಗೆದಾಕೊಂತಾರೆ ಸರ್.
ಇದು ಯಾವ ನ್ಯಾಯ? ಗುತ್ತಿಗೆ ಆಧಾರದ ಮೇಲೆ
ಆ ಸಂಬಳ ಅವರೇ ತಿಂತಾನ,
ಹಾ, ನಮ್ ಜೀವನ ಬಹಳ ಕಷ್ಟ ಇದೆ ಸರ್ ನಮ್ಗೆ.
ಇಪ್ಪತ್ತು ಇಪ್ಪತ್ತು ವರ್ಷ ದುಡಿತಾ ಇದಾರ, ಇದು ಯಾವ ನ್ಯಾಯ? ಆ ರಾಜ್ಯ ನೀವು ನಿಜವಾಗ್ಲೂ ರೈತರ ಪರವಾಗಿ ಒಂದು ಒಳ್ಳೆ ಒಂದು ಕೆಲಸ ಮಾಡ್ಬೇಕಂತ ಇದ್ರೆ, ಸರ್ಕಾರ ಇದ್ರೆ ಇಮ್ಮಿಡಿಯೇಟ್ ಆಗಿ ಇವರಿಗೆ ನಾಲ್ಕು ತಿಂಗಳ ಸಂಬಳದ ಜೊತೆಗೆ ಆಗಿರೋ ತಪ್ಪಿಗೆ ಎಕ್ಸ್ಟ್ರಾ ನೀವು ಏನ್ ಘೋಷಣೆ ಮಾಡ್ತೀರಿ ನಾವು ಸ್ವೀಕಾರ ಮಾಡ್ತೀವಿ.
ಆಡಳಿತ ಕೊಡೋರ ನೀವು.
ನಿಜವಾಗ್ಲೂ ಅನ್ಯಾಯ ಐತೆ ಅಂತ ಮನಗಂಡು ಇವ್ರಿಗೆ ಎಕ್ಸ್ಟ್ರಾ ಬೋನಸ್ ರೂಪದಾಗ ಇನ್ನೂ ನಾಲ್ಕು ತಿಂಗಳ ಸಂಬಳ ಜಾಸ್ತಿ ಕೊಡ್ಬೇಕಂತೇಳಿ ನಮ್ಮ ಕನ್ನಡ ಪರ ಸಂಘಟನೆ ಒತ್ತಾಯ ಮಾಡ್ತಾ ಇದೀವಿ. ಹಿಂಗ ವಿಳಂಬ ಆದ್ರೆ ದಯಮಾಡಿ ಇಡೀ ಕರ್ನಾಟಕದಾದ್ಯಂತ, ಇದು ಬಳ್ಳಾರಿ ಜಿಲ್ಲೆದಷ್ಟೇ ಅಲ್ಲ, ಕರ್ನಾಟಕದಾದ್ಯಂತ ಕೂಡ ನೀವು ರೈತರ ಪರವಾಗಿ ಸಿದ್ದರಾಮಯ್ಯ ಅವ್ರ ಮೇಲೆ ಬಹಳ ಅಭಿಮಾನ ಐತೆ. ಇದನ್ನ ಇಮಿಡಿಯೇಟ್ ಆಗಿ ನಾವು ಕೂಡ ಮೊನ್ನೆ ಹೋರಾಟ ಮಾಡಿದಕ್ಕೆ ಹತ್ತು ಲಕ್ಷ ಡಿಮ್ಯಾಂಡ್ ಮಾಡಿದ್ರೆ ಬಾಣಂತಿಯರಿಗೆ ಫಸ್ಟ್ ಎರಡು ಲಕ್ಷ ಕೊಟ್ಟಿದ್ರಿ, ಆಮೇಲೆ ಮೂರು ಲಕ್ಷ ಕೊಟ್ರಿ, ಅದನ್ನು ನಾವು ಸ್ವಾಗತ ಮಾಡ್ತೀವಿ. ಟೋಟಲ್ ಐದು ಲಕ್ಷ ಕೊಟ್ರಿ.
ಆಮೇಲೆ ನಿನ್ನೆ ಮಹಾನಗರ ಮಹಾನಗರ ಪಾಲಿಕೆನಾಗ.
ಈಗಲೂ ಕೂಡ ಈಗಲೂ ಕೂಡ ಇಪ್ಪತ್ತು ವರ್ಷದಿಂದ ದುಡಿತಾರೆ, ಬಹಳ ಕಷ್ಟ ಅನುಭವಿಸ್ತಾರ. ಇವ್ರಿಗೆ ನಾಲ್ಕು ತಿಂಗಳು ಗುತ್ತಿಗೆದಾರನ ಕಡೆಯಿಂದ ಬರೋ ಸಂಬಳದ ಜೊತೆಗೆ ಇನ್ನೂ ನಾಲ್ಕು ತಿಂಗಳು ಎಕ್ಸ್ಟ್ರಾ ಸರ್ಕಾರ ಇಲಾಖೆ ಕೊಡ್ಲೇಬೇಕಂತೇಳಿ ನಾವು ಈ ಮೂಲಕ ಒತ್ತಾಯ ಮಾಡ್ತೀವಿ. ಇನ್ನು ಪರ್ಮನೆಂಟ್ ನೀರು ನೀರಿದ್ದಾಗೂ ಕೂಡ ನೀರಿಲ್ಲಾಗೂ ಕೂಡ ಇವ್ರನ್ನ ಕೆಲಸದಲ್ಲಿ ತಗೋಬೇಕಂತೇಳಿ ಒತ್ತಾಯ ಮಾಡ್ತಾ ಇದೀವಿ.
Audio Jungle.